Energy sports Bethamangala. ನಮ್ಮಲ್ಲಿ ವಿವಿಧ ಸ್ಪೋರ್ಟ್ಸ್ ಗಳಿಗೆ ಬೇಕಾಗುವ ಕ್ರಿಕೆಟ್ ಬ್ಯಾಟ್ ಮತ್ತು ball, volleyball net, customise sports jersey, ಟ್ರೋಫಿಗಳು, ಮೆಡಲ್ಸ್, ನೆನಪಿನ ಕಾಣಿಕೆಗಳು, ಬ್ಯಾಡ್ಜಸ್ ಸೇರಿದಂತೆ ಎಲ್ಲಾ ರೀತಿಯ ಸಾಮಗ್ರಿಗಳು ದೊರೆಯುತ್ತದೆ. ಜೊತೆಗೆ ಸನ್ಮಾನ ಮಾಡಲು ಮೈಸೂರು ಪೇಟ ಹಾರ ಮತ್ತು ಎಲ್ಲಾ ರೀತಿಯ ಶಲ್ಯಗಳು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಮುಖ್ಯವಾಗಿ ಒಳ್ಳೆ ಗುಣಮಟ್ಟದಲ್ಲಿ. ಒಮ್ಮೆ ಭೇಟಿ ನೀಡಿ ಎನರ್ಜಿ ಸ್ಪೋರ್ಟ್ಸ್ ಬೇತಮಂಗಲ, ರೆಡ್ಡಿ ಕಾಂಪ್ಲೆಕ್ಸ್, ಅಶ್ವಿನಿ ಕಲ್ಯಾಣ ಮಂಟಪ ಪಕ್ಕ, ಬಸ್ ನಿಲ್ದಾಣ, ಬೇತಮಂಗಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮಾಲೀಕರು ಹರಿಚಿನ್ನು, ಮೊಬೈಲ್ ಸಂಖ್ಯೆ ಏಳು ಏಳು ಒಂಬತ್ತು ಐದು ಎಂಟು ಸೊನ್ನೆ ಆರು ಒಂಬತ್ತು ಸೊನ್ನೆ ನಾಲ್ಕು.
Sri Vinayaka interiors ನೂತನ ಮಳಿಗೆ ಆರಂಭ. ಆಂಧ್ರ ಕರ್ನಾಟಕ ಗಡಿಭಾಗದಲ್ಲಿ ನೂತನವಾಗಿ ಶ್ರೀ ವಿನಾಯಕ ಇಂಟೀರಿಯರ್ಸ್ ಮಳಿಗೆ ಆರಂಭವಾಗಿದ್ದು, ನಮ್ಮ ಕೆಜಿಎಫ್ ತಾಲೂಕಿನಲ್ಲೇ ಮೊಟ್ಟ ಮೊದಲ ಬಾರಿಗೆ ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಯಂತ್ರಗಳೊಂದಿಗೆ ಮನೆ ನಿರ್ಮಾಣಕ್ಕೆ ಬೇಕಾಗುವ ಇಂಟೀರಿಯರ್ ಡಿಸೈನ್ ಮತ್ತು ಎಲ್ಲಾ ರೀತಿಯ ವುಡ್ ವರ್ಕ್ ಮಾಡಿಕೊಡಲಾಗುತ್ತದೆ. ನಿಮ್ಮ ಮನೆಯ ಕಿಚನ್, ಶೋಕೇಸ್ ಸೇರಿದಂತೆ ಎಲ್ಲಾ ರೀತಿಯ ಇಂಟೀರಿಯರ್ಸ್ ಡಿಸೈನ್ ಮತ್ತು ವುಡ್ ವರ್ಕ್ ಅನ್ನು ನಿಮ್ಮ ಅಭಿರುಚಿಗೆ ತಕ್ಕಂತೆ ನುರಿತ ಕೆಲಸಗಾರರಿಂದ ದೀರ್ಘಕಾಲ ಬಾಳಿಕೆ ಬರುವಂತಹ ವುಡ್ ವರ್ಕ್ಸ್ ಮಾಡಿಕೊಡಲಾಗುತ್ತದೆ. ಒಮ್ಮೆ ಭೇಟಿ ನೀಡಿ Sri Vinayaka interiors, Bharat petrol bunk ಎದುರು, ವಿಕೋಟ ಕುಪ್ಪಂ ಮುಖ್ಯ ರಸ್ತೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine double zero double two one eight one four. ಮತ್ತೊಂದು ದೂರವಾಣಿ ಸಂಖ್ಯೆ nine seven four triple zero eight five three eight ಮತ್ತು triple eight four eight one six zero nine seven.
ಕಿಚನ್ಗೆ acrylic use ಮಾಡಿದ್ದೀರಿ. ಇದು ನೋಡಿ, ಗೋಡೆಗೆ ಎಚ್ ಬ್ಯಾಂಡ್ ಹಾಕಿದ್ದೀರಿ, ಅಕ್ರಾಲಿಕ್ ಎಚ್ ಬ್ಯಾಂಡ್ ಹಾಕಿದ್ದೀರಿ. ಇದು ಒಂದ್ಸರಿ ನೋಡಿ, ಈ ಫಿನಿಶಿಂಗ್ ಯಾವ ಥರ ಬರುತ್ತೆ ಅಂತ. ಇದು ಫಿನಿಶಿಂಗ್ ಸೂಪರ್ ಆಗಿರುತ್ತೆ. ಇದನ್ನ ನಾವು ಇನ್ಸ್ಟಾಲೇಷನ್ ಬಂದು ಮನೆಯಲ್ಲೇ ನಾವೇ ಮಾಡ್ಕೊಡ್ತೀವಿ. ಮಿನಿಮಮ್ ನಮಗೆ ಅಡ್ವಾನ್ಸ್ ಮಾಡಿದ್ರೆ ಫಿಫ್ಟೀನ್ ಡೇಸಲ್ಲಿ ನಿಮ್ಮದು ವರ್ಕ್ ಎಲ್ಲ ಕಂಪ್ಲೀಟ್ ಮಾಡ್ಕೊಡ್ತೀರಿ. ಕಿಚನ್ ಸ್ಟಾರ್ಟಿಂಗು ಸಿಂಗಲ್ ಡೋರ್ ಕೊಟ್ಟಿದ್ದೀರಿ. ಎರಡನೇದು ಅದು ಸಿಂಗಲ್ ಡೋರ್ ಕೊಟ್ಟಿದ್ದೀರಿ. ಮೂರನೇದು ಬಾಟಲ್ ಪುಲ್ಔಟ್ ಒಂದು ಕೊಟ್ಟಿದ್ದೀರಿ. ನಾಲ್ಕನೇದು ಟ್ಯಾಂಡಮ್ ಕೊಟ್ಟಿದ್ದೀರಿ. ನೋಡಿ, ಎಲ್ಲ ಸಾಫ್ಟ್ ಕ್ಲೋಸ್. ಇದೆಲ್ಲ ಹೈಡ್ರಾಲಿಕ್ ಬರುತ್ತೆ.
With glass
ಇದಕ್ಕೆಲ್ಲ ಅಕ್ರಾಲಿಕ್ ಯೂಸ್ ಮಾಡಿದ್ದೀರಿ. ನಮ್ಮಲ್ಲಿ ಒಂದ್ಸರಿ ಭೇಟಿ ಕೊಟ್ಟು ನೋಡಿ, ನಮ್ಮ ಪ್ರಾಡಕ್ಟ್ ಯಾವ ಥರ ಇರುತ್ತೆ. ಇಲ್ಲಿ ಬಂದರೆ ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀವಿ. ನೋಡಿ, ಇದು ಬಂದ್ಬಿಟ್ಟು ಬೆಡ್ರೂಮ್ ಬೆಡ್ರೂಮ್ಗೆ ಪ್ಯಾಚ್ ವರ್ಕ್ ಮಾಡಿದ್ದೀವಿ. ನೀವು ಯಾವುದೇ ಥರ ಯಾವ್ದನ್ನ ಕೇಳ್ಬೋದು, ಇದಿಲ್ಲ ಇದೇ ಅಂತೇನಿಲ್ಲ ಚಾಯ್ಸು. ನೀವು ಯಾವ್ದನ್ನ ಚಾಯ್ಸ್ ಕೇಳ್ಬೋದು. ನಿಮ್ದು ಒಂದು ಇಮೇಜ್ ಕೊಟ್ಟು ಈ ಥರ ಬೇಕಂದ್ರೆ ನಾವು ಆ ಥರ ಮಾಡ್ಕೊಡ್ತೀವಿ. ನೋಡಿ, ಒಳಗಡೆ ಯಾವ ಥರ ಇರುತ್ತೋ ಎಲ್ಲ ನಾವು ಮೆಟಲ್ ಯೂಸ್ ಮಾಡ್ಕೊಂಡಿದ್ದೀವಿ. ಕುಪ್ಪಂ ಮೇನ್ ರೋಡು, ಪಂತನಪಲ್ಲಿ, ವಿನಾಯಕ ಇಂಟೀರಿಯರ್ಸ್. ನಮ್ಮ ಕಡೆ ಬಂದರೆ ನಾವೆಲ್ಲ ತಿಳಿಸ್ಕೊಡ್ತೀವಿ. ನೋಡಿ, ಇದು ಕಟಿಂಗ್ ಇದು ಇದು ಲೇಟೆಸ್ಟ್ ಟೆಕ್ನಾಲಜಿ ಇರುತ್ತೆ. ಇದರಲ್ಲೆಲ್ಲನೂ ಕಟಿಂಗು ನಂಬರ್ ಒನ್ ಆಗಿ ಬರುತ್ತೆ. ಯಾವುದೇ ಥರ ಗ್ಯಾಪ್ ಬರೋದು ಇನ್ನೊಂದು ಇನ್ನೊಂದು ಏನೋ ಚಾನ್ಸಸ್ ಇರಲ್ಲ. ಇದು ಕ್ವಾಲಿಟಿ ಚೆನ್ನಾಗಿರುತ್ತೆ. ಒಂದ್ಸರಿ ಬೀಟ್ ಮಾಡಿ ನೋಡಿ, ಗೊತ್ತಾಗುತ್ತೆ. ಗೋಡೆ ಕಡೆ ಏನಾರ ತೇವ ಬಂತು, ಆ ತೇವ ಇದಕ್ಕೆ ಟಚ್ ಆಗಲ್ಲ. ಅವಾಗ ಏನಾಗುತ್ತೆ, ಇದು ಯಾವುದೇ ಥರ ಹಾಳಾಗಲ್ಲ. ಮಾಮೂಲಿ ಆಗಾದ್ರೆ ಡೈರೆಕ್ಟಾಗಿ ಈ ಥರ ಬರುತ್ತೆ. ಈ ಥರ ಬಂದರೆ ಡೈರೆಕ್ಟಾಗಿ ತೇವ ಇದಕ್ಕೆ ತೆಗುಳುತ್ತೆ. ತೆಗೆದಾಗ ಡೈರೆಕ್ಟಾಗಿ ಇದು ಡ್ಯಾಮೇಜ್ ಆಗುತ್ತೆ, ಅವಾಗ ಫುಲ್ ವೇಸ್ಟ್ ಆಗುತ್ತೆ. ಅದೇ ಇದು ಫ್ಯಾಕ್ಟ್ರಿ ವರ್ಕ್ ಕೊಟ್ಟರೆ ಏನು ಪ್ಲಸ್ ಪಾಯಿಂಟ್ ಅಂದರೆ ನೋಡಿ, ಇದು ಮಾತ್ರ ಟಚ್ ಆಗುತ್ತೆ. ಇದಕ್ಕೂ ನಾವು ಬಂದ್ಬಿಟ್ಟು P U C edge band ಹಾಕಿದ್ದೀರಿ. ವಾಟರ್ ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ. ಆ ಥರ ಇದಕ್ಕೆ ಸಪೋರ್ಟ್ ಇರುತ್ತೆ. ಇದು ಜಾಸ್ತಿ ಇಂಪಾರ್ಟೆಂಟ್ ಯೂಸ್ ಆಗುತ್ತೆ ಫ್ಯಾಕ್ಟ್ರಿ ಅವ್ರ ಕಡೆಯಿಂದ ಮಾಡಿಕೊಟ್ರೆ. ಮ್ಯಾನ್ಯುವಲ್ ವರ್ಕ್ ಮಾಡಿದ್ರೆ ಅದು ಡೈರೆಕ್ಟಾಗಿ ಈ ಥರ ಟಚ್ ಆಗುತ್ತೆ, ಹಾಳಾಗುತ್ತೆ. ಇದು ಪ್ರೆಸ್ಸಿಂಗ್ ಮಿಷಿನು. ಇದ್ರ ಕೆಪಾಸಿಟಿ ಐವತ್ತು ಟನ್ ಇರುತ್ತೆ. ಇದರಲ್ಲಿ ಯಾವುದೇ ಥರ ಬಬಲ್ಸ್ ಬರೋ ಚಾನ್ಸಸ್ಸೇ ಇರಲ್ಲ. ಮಾಮೂಲಿಯಾಗಿ ಮ್ಯಾನ್ಯುವಲ್ ಆಗಿ ಯೂಸ್ ಮಾಡಿದ್ರೆ ಬಬಲ್ಸ್ ಕಂಪಲ್ಸರಿ ಯಾರೇ ಮಾಡಲು ಬರುತ್ತೆ. ಆದರೆ ಇದು ಐವತ್ತು ಟನ್ ಕೆಪಾಸಿಟಿ ಇರೋದಕ್ಕೆ ಸಾಮಾನ್ಯವಾಗಿ ಬರೋದಕ್ಕೆ ಚಾನ್ಸಸ್ಸೇ ಇರಲ್ಲ. ಅದಕ್ಕೆ ಇದು ಒಳ್ಳೆ ಕ್ವಾಲಿಟಿ ಕೊಡೋದಕ್ಕಾಗುತ್ತೆ. ಫಸ್ಟ್ ಇಂಪಾರ್ಟೆಂಟ್ ಆದರೆ ಇದಾಗುತ್ತೆ. ಅಲ್ಲಿ ಎಡ್ಜ್ಬ್ಯಾಂಡ್ ಮಿಷಿನ್ ಯಾವ ಥರ ಯೂಸ್ ಆಗುತ್ತೆ ಅಂದರೆ, ಮಾಮೂಲಿ ಕೈಯಲ್ಲಿ ಹಾಕ್ತಾರೆ. ಕೈಯಲ್ಲಿ ಹಾಕಿ ಗಮ್ ಹಾಕಿದ್ರೆ ಅದಷ್ಟೊಂದು ಗ್ಯಾಪ್ ಗ್ಯಾಪ್ ಕಾಣಿಸುತ್ತೆ. ನೀರು ಬಿದ್ದರೆ ಮಾತ್ರ ಒಳಗಡೆ ಹೋಗುತ್ತೆ. ಅದೇ ಇದ್ರಲ್ಲಿ ಆ ಥರ ಇಲ್ಲ. ಇದಕ್ಕೆ ಗಮ್ ಯೂಸ್ ಮಾಡೋದು P U C gum use ಮಾಡ್ತೀರಿ. ಇದರಲ್ಲಿ ಒಂದ್ಸರಿ ಅಂಟ್ಕೊಂಡ್ರೆ ಯಾವುದೇ ಥರಕ್ಕೆ ಬಿಡೋಕ್ಕೆ ಚಾನ್ಸಸ್ಸೇ ಇರಲ್ಲ. ಪ್ಲಸ್ ಇದು ಕ್ವಾಲಿಟಿ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಎಷ್ಟೊಂದು ಟೇಪರ್ ಯಾವ ಥರ ಫಿನಿಶಿಂಗ್ ಇರುತ್ತೆ ಅಂತ. ಅಷ್ಟು ಸ್ಮೂತ್ ಫಿನಿಶಿಂಗ್ ಇರುತ್ತೆ. ಪ್ಲಸ್ ಲೈಫು ಚೆನ್ನಾಗಿರುತ್ತೆ. ಅದಕ್ಕೆ ಇದು ಮೇನ್ ಇಂಪಾರ್ಟೆಂಟ್ ಇರುತ್ತೆ. ಚೆನ್ನಾಗಿದೆ, ಇದು ಯೂಸ್ ಮಾಡಿ ನೋಡಿ. ಅದೇ ಥರ ಇಲ್ಲ, ನೀವು ಯಾವ ಚಾಯ್ಸ್ ಮಾಡಿದ್ರೆ ಅದಕ್ಕೆ ತಕ್ಕನಾಗಿ ನಾವು ಮಾಡ್ಕೊಡ್ತೀವಿ. ಲ್ಯಾಮಿನೇಟ್ ಇದೆ, ಅಕ್ರಾಲಿಕ್ ಇದೆ, ಪಿ ಯು ಸಿ ಲ್ಯಾಮಿನೇಟ್ ಇದೆ, ಪ್ಲೈ ಇದೆ, ಎಲ್ಲ ಥರ ನಮ್ಮಲ್ಲೇ ದೊರೆಯುತ್ತೆ. ನೀವು ಯಾವ ಚಾಯ್ಸ್ ಮಾಡ್ತೀರಿ, ಇಲ್ಲ ನಾವು ಕಡೆ ನಮ್ಮ ಕಡೆಯಿಂದನೇ ಮೆಟೀರಿಯಲ್ ಕೊಡ್ತೀನಿ, ಅದಕ್ಕೂ ಚಾಯ್ಸ್ ಇದೆ, ನಿಮ್ಮ ಚಾಯ್ಸ್ ಇದೆ, ನಮ್ಮಲ್ಲೆಲ್ಲ ದೊರೆಯುತ್ತೆ. ಒಂದ್ಸರಿ ಕನ್ಸಿಡರ್ ಮಾಡಿ ನೋಡಿ.